Tatsama tadbhavaಗಳು. ಈ ತತ್ಸಮ ತದ್ಭವಗಳು ಕನ್ನಡ ಭಾಷೆಯಲ್ಲಿ ಬಹಳ ಅತ್ಯಮೂಲ್ಯವಾದ ಪಾತ್ರವನ್ನು ವಹಿಸುತ್ತವೆ. ಈ ತತ್ಸಮ ತದ್ಭವಗಳು ಅಂತ ಅಂದರೆ, ಕನ್ನಡ ಭಾಷೆ ಮೂಲದಲ್ಲಿ ಪಂಚದ್ರಾವಿಡ ಭಾಷೆಗಳಲ್ಲಿ ಒಂದಾಗಿದ್ದು, ಈ ಪಂಚದ್ರಾವಿಡ ಭಾಷೆಗಳಿಂದ ಕನ್ನಡ ಭಾಷೆಯು ಬೇರೆಯಾಗಿ, ಅಂದರೆ ಆ ಪಂಚದ್ರಾವಿಡ ಮೂಲ ದ್ರಾವಿಡ ಭಾಷೆ ಎಂದು ಕರೆಯುತ್ತೇವೆ. ಆ ಮೂಲ ದ್ರಾವಿಡ ಭಾಷೆಯಿಂದ ಹೊರಬಂದಾಗ ಕನ್ನಡ ಭಾಷೆಯಲ್ಲಿ ಪದ ಸಂಪತ್ತು ಕಡಿಮೆ ಇದ್ದಿದ್ದರಿಂದ ಕನ್ನಡವು ಬೇರೆ ಬೇರೆ ಭಾಷೆಗಳಿಂದ ಹಲವಾರು ಶಬ್ದಗಳನ್ನು ಎರವಲಾಗಿ ಪಡೆದುಕೊಂಡಿತು. ಹಾಗೆಯೇ ಆ ಎಲ್ಲ ಭಾಷೆಗಳಿಗಿಂತ ಸಂಸ್ಕೃತದಿಂದ ಅತಿ ಹೆಚ್ಚು ಪದಗಳನ್ನು ಎರವಲಾಗಿ ಪಡೆದುಕೊಂಡಿತು. ಹೀಗೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಆ ಪದಗಳು ಸ್ವಲ್ಪವೂ ವ್ಯತ್ಯಾಸ ಹೊಂದದೆ ಸಂಸ್ಕೃತದಲ್ಲಿ ಹೇಗೆ ಬಳಕೆಯಾಗುತ್ತಿದ್ದವೋ ಅದೇ ರೀತಿ ಕನ್ನಡದಲ್ಲಿ ಬಳಕೆಯಾಗ್ತಾ ಇದ್ದರೆ ಅದನ್ನು ನಾವು ತತ್ಸಮ ಎಂದು ಕರೆಯುತ್ತೇವೆ. ಅದೇ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಕೆಲವು ಪದಗಳು ಅಲ್ಪ ಸ್ವಲ್ಪ ವ್ಯತ್ಯಾಸ ಹೊಂದಿ ಅಥವಾ ಸಂಪೂರ್ಣವಾಗಿ ವ್ಯತ್ಯಾಸ ಹೊಂದಿ ಬಳಕೆಯಾಗುತ್ತವೆ. ಇಂತಹ ಪದಗಳನ್ನು ನಾವು ತದ್ಭವಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ನೋಡೋದಾದರೆ, ಯಮ ಜವ, ಧ್ವನಿ ದನಿ, ಪ್ರತಿ ಪಡಿ, ಶಕ್ತಿ ಶಕುತಿ, ಕಾರ್ಯ ಕಜ್ಜ, ಹಕ್ಕಿ ಪಕ್ಷಿ, ಸಕ್ಕದ ಸಂಸ್ಕೃತ, ಚತುರ ಚದುರ, ಆಕಾಶ ಆಗಸ, ಪಯಣ ಪ್ರಯಾಣ, ಬೇಸಗೆ ವೈಶಾಖ, ಮಸಣ ಸ್ಮಶಾನ, ಆರ್ಯ ಅಜ್ಜ, ವಿಧಿ ಬಿದಿ, ಪ್ರಾಣ ಹರಣ, ಲಕ್ಕಣ ಲಕ್ಷಣ, ಬ್ರಹ್ಮ ಬೊಮ್ಮ, ಯೌವನ ಜೌವನ, ಬಣ್ಣ ವರ್ಣ, ರಕ್ತ ರಕುತ, ಮೂರ್ತಿ ಮೂರುತಿ, ಪತಿವ್ರತೆ ಹದಿಬದೆ, ಕುಮಾರ ಕುವರ, ಹರುಷ ಹರ್ಷ, ರಾಕ್ಷಸ ರಕ್ಕಸ, ಸನ್ಮಾನ ಸಮ್ಮಾನ, ಯಾತ್ರೆ ಜಾತ್ರೆ, ಮುಖ ಮೊಗ, ಸಂಸ್ಥಾ ಸಂತೆ, ಕ್ಷೀರ ಕೀರು, ಚಿತ್ರ ಚಿತ್ತಾರ, ಮುಕ್ತ ಮುತ್ತು, ಸುಖ ಸೊಗ. ಹೀಗೆ ಸುಮ ಹಲವಾರು ತತ್ಸಮ ತದ್ಭವಗಳು ಕನ್ನಡದಲ್ಲಿ ಸಿಗುತ್ತವೆ. ಧನ್ಯವಾದಗಳು.